ನಾನು ಅವ್ರು ಎಷ್ಟೇ ಸಲ ಬಂದ್ರು ಅವ್ರನ್ನ ಭಾರಿ ಬೇಜಾರು ಮಾಡ್ಬಿಟ್ಟೆ. ಎಷ್ಟು ಸಲ ಮಾತಾಡ್ಸ್ಬೇಕು ಅನ್ಕೊಂಡು ಬಂದಾಗ್ಲೂ ನೋವು ಮಾಡ್ಬಿಟ್ಟೆ. ಇವಾಗ ನನ್ನ ಅರ್ಥ ಮಾಡ್ಕೊತಿಲ್ಲ. ನಾನು ಹೆಂಗೆ ಹೇಳಿ ನಿಮ್ನ ಇಷ್ಟಪಡ್ತವ್ನಿ ಅಂತ? ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿರೋದಕ್ಕೆ ಅವ್ರನ್ನ ನಾವು ಕಳಿಸ್ಬಿಟ್ಟಿದ್ದು. ನಾನು ತುಂಬ ನೋವು ಮಾಡ್ಬಿಟ್ಟೆ ಅಂತ ಅನಿಸುತ್ತೆ. ಅವ್ರು ನನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ರು. ನಾನು ಹಿಂಗೆ ಮಾಡಬೇಡ್ದಿತ್ತು. ನಾನು ಹಿಂಗೆ ಮಾಡಿ ತಪ್ಪು ಮಾಡಿಬಿಟ್ಟೆ. ನಾನು ಹೆಂಗೆ ಅರ್ಥ ಮಾಡಿಸ್ಲಿ? ನಾನು ಹೆಂಗೆ ಅರ್ಥ ಮಾಡಿಸೋದು? ಇಲ್ಲ, ಅವನ್ ಫೋನ್ ಮಾಡ್ತೀನಿ. ಅವನ್ ಫೋನ್ ಮಾಡಿ ನಿಜ ಹೇಳ್ಬಿಡ್ತೀನಿ. ಯಾಕ ಅವ್ವ ಫೋನ್ ಎತ್ತಾ ಇಲ್ವಲ್ಲ? ಹಲೋ ಹಲೋ, ನಂದಿನಿ ಮಗ, ಏನೇ ಮಾಡ್ತಾ ಇದ್ದೀ? ಅವ್ವ, ಯಾಕವ್ವ, ಏನಾಯ್ತು? ಯಾಕೆ ಸಪ್ತಿದಿ? ಅವ್ವ, ಅದು ಸೂರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟದೆ ಕಣವ್ವ. ಹಾ, ಏನಂತಿದೀವ? ಎಲ್ಲಿದೀಯೇ? ತಲೆ ಒಂಚೂರು ಏಟಾಗದೆ ಅಷ್ಟೇ ಕಣವ್ವ. ಅಯ್ಯೋ ಸರಿ, ಆಸ್ಪತ್ರೆ ಕರ್ಕೊಂಡು ಹೋದ್ರವ? ಕಣವ್ವ, ಆಸ್ಪತ್ರೆಲಿ ಅವನೇ. ಹೋಗಿ ನಾನು ನೋಡ್ಕೊ ಬರಕ್ ಹೋಗಿದ್ದೆ. ಆಸ್ಪತ್ರೆಗೆ ಹೋಗ್ಬೇಕು ತಾನೇ? ಈಗ ಎಲ್ಲಿದೀಯೇ? ಮನೇಲಿ ಇವ್ನಿ ಕಣವ್ವ. ಬುದ್ಧಿ ಇದ್ದದ ನಿನಗೆ ಬುದ್ಧಿ? ಗಂಡ ಆಸ್ಪತ್ರೆಲಿ ಇದ್ದ ನಿನ್ನ ಮನೇಲಿ ಇವ್ನಿ ಅಂತಿದ್ದಿಲ್ಲ, ಹೋಗ್ಬೇಕು ತಾನೇ? ಹೋಗ್ಬಿಟ್ಟು ಅಲ್ಲೇ ಇರುವೆ. ಇಲ್ಲ ಕಣವ್ವ, ಇರ್ತೀನಿ ಅಂತ ಅಂದೆ. ಹಂಗಂದಿದ್ಕೆ ಅವ್ವನೇ ಸಾಕು, ನೀನು ಹೋಗು ಅಂತ ಹೇಳ್ದ. ವಾ ಜಗಳವ ಕಲವ ಏನು? ಏನೂ ಇಲ್ಲ ಕಣವ. ಇಲ್ವಾ ನೀನ್ ಅವತಾರ? ನನ್ ಜೊತೆ ಆಡ್ತೀರ ಅವತಾರ, ಅದೇ ಅವತಾರ ಆಡ್ತೀಯೇನೋ? ಸೇರ್ಸ್ಕೊಟ್ಬಿಡ್ತೀನಿ ಮೊಕ ಸೇರ್ಸಿ ನಿನ್ಗೆ. ಆ ಈಗ ಎಷ್ಟು ಸರಿ ನಾ ಬುದ್ಧಿ ಹೇಳ್ಕೊಟ್ಟಿರೋದು ನಿನ್ಗೆ? ಎಷ್ಟು ಸತಿ ಇಂಥ ಒಳ್ಳೆ ಕೆಲಸ ಮಾಡೋರ್ನ ನೀನು ಹಿಂಗ್ ಬಿಟ್ಟು ದೂರ ಮಾಡ್ಕೊಂಡಿದ್ರೆ ಚಂದವ ನೀನು? ಏನಾರೇ ಆಗ್ಬಿಟ್ರ ಅವ್ನಿಗೆ ಮಾತ್ರ ನಾನು ನೀನು ಬಿಟ್ಟು ಕಿತ್ಕೊಡಕ್ಕಿಲ್ಲ. ಇಲ್ಲ ಕಣವ, ನೀನು ಹೇಳಿದ್ಮೇಲೆ ನಾನು ಅರ್ಥ ಮಾಡ್ಕೊಂಡು ಮನಸ್ಸು ಚೇಂಜ್ ಮಾಡ್ಕೊಂಡು ಚೆನ್ನಾಗಿರ್ಬೇಕಲ್ಲ ಅನ್ಬಿಟ್ಟು ಪ್ರಯತ್ನ ಪಟ್ಟೆ ಕಣವ. ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆಯಿತು. ಸರಿ ಮಗ, ಎಲ್ಲಿದ್ದೀನಿ ಈಗ? ಮನೇಲಿ ಇವ್ನಿ ಕಣವ. ಮತ್ತೆ ಮಾವ ಎಲ್ಲ ಎಲ್ಲಿ ಹೋಯ್ದರು? ಅತ್ತೆ ಮಾವ ಎಲ್ಲ ಅಲ್ಲೇ ಅವರೇ, ನಾನು ಒಬ್ಳೆ ಮನೇಲಿ ಇವ್ನಿ. ಸರಿ, ನಾನು ಹೋಗ್ಬಿಟ್ಟು ಹಂಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರ್ತೀನಿ. ಬೇಡ ಕಣವ, ಇಲ್ಲಿಗೆ ಬರ್ತಾರೆ, ಫೋನ್ ಮಾಡಿತ್ತು ಮಾವ. ನವೀನ ಇಲ್ಲ, ಫೋನ್ ಮಾಡು ಕರ್ಕ ಬರ್ತೀನಿ ಕತ್ ಬಿಡು. ಸರಿ ಕಣವ. ಅಲ್ಲ, ಹಿಂಗ ನೀನು ನೀನ್ ಬದ್ಲಿ ಆಗಿಲ್ವಾ ನೀನು? ಯಾವಾಗ್ಲಿಂದ ಈ ತರ ಅವತಾರ ಆಡ್ತಿದೀಯ? ಎಣ್ಣೆಯಿಂದವ ಈಗ್ಲ ಇನ್ನೊಂದು ಜಗಳ ಆಡ್ಕೊಂಡಿರೋದು? ಇಲ್ಲ ಕಣವ, ಮದ್ವೆ ತಾವಿಂದ ನಾನು ಸರಿಯಾಗಿ ಮಾತಾಡ್ತಿಲ್ಲ. ಹ್ಞೂ, ನಿನ್ ಹಾಟ್ ಬೇಗ ಹಾಟ್ ಬಂದು ಹೋಗ ನಿನ್ಗೆ. ಬರ್ ಬರ ಬರ ನಿನ್ಗೆ. ಮಣ್ ತಿನ್ನಕ್ ಮದ್ವೆ ಅದ್ನೇ? ಮಣ್ ತಿನ್ನಕ್ಕೆ? ಅವ್ನ ಆಸ್ತಿ ಬೇಕು, ಅವ್ನ ಅಂತಸ್ತು ಬೇಕು, ಅವನ ಹತ್ತನ್ ಕೊಟ್ಟರೆ ಒಡವೆ ಬೇಕು, ಸೋಕಿ ಮಾಡಕ್ ನಿನ್ಗೆ. ಅವನು ತಂದು ಕೊಡೋ ಬಟ್ಟೆಗಳು ಬೇಕು, ಎಲ್ಲ ಬೇಕು. ಅವ್ನು ಬೇಡ್ಬಿಣೆ ನಿನ್ನ ಮಕ್ ಬೆಂಕಿ ಹಾಕ. ನಿನ್ನಂತ ಮಗಳು ಇದ್ರೇನ ಸತ್ರೇನ? ಬರ್ತೀನಿ ತಾಳು, ಕರ್ಕೊಂಡು ಹೊಳೆ ಕಳ್ತೀನಿ ನಿನ್ನ. ಏನ್ ಮಾಡಕ್ ನೀನು? ಏನ್ ಮಾಡಕ್ಕೆ ಅಂತ? ಏನ ಬಡವ್ರಿಗೆ ಭಾಗ್ಯ ಬತ್ತಲ್ಲಪ್ಪ ಅಂತ ನಾನು ಅನ್ಕೊಂಡ್ರೆ, ಈ ಕಿರ್ಕು ಮುಂಡಿಗೆ ಏನು ರೋಗ ಬಂದಿರೋ ಕಿರ್ಕು ಮುಂಡಿಗೆ ನಿನ್ನ ತುಳ್ದಾಕ್ಬಿಡ್ತೀನಿ ಕಣೆ ಬಂದ್ರೆ ನಾನು. ನೇ ಬ್ಯಾಡ ಕಣೆ ನಿನ್ನ, ಬತ್ತೀನಿ ನಾನು, ನಿನ್ನ ಮಾತ್ರ ನಾನು ಬಿಟ್ಕೊಡಕ್ಕಿಲ್ಲ. ಬೇರೆ ಕಿವಿ ಮುಗ್ನ ಕಿತ್ಕೊಂಡು ಮನೆಯಿಂದ ಕಟ್ಟರು. ನಿನ್ನ ಹಾವನ ಗಂಟೆ ಇಸ್ಕೊಂಡವನಲ್ಲ, ನೀನು ಹೆಂಗಿರ್ಬೇಕು ನೀನು? ಬೇವರ್ಸಿ ಮುಂಡೆ, ಗುಡ್ಸಟಿ ಮುಂಡೆ, ಮಾನಗೆಟ್ಟ ಮುಂಡೆ, ಚಿಂಗುಳು ಮುಂಡೆ, ಕಿತ್ತೋದ್ ಮುಂಡೆ. ನೀನು ಮಾನ ಮರ್ಯಾದೆ ಬಾಳದ್ರೆ ಅಲ್ಲೇ ಬಾಳು, ಇಲ್ಲಾಂದ್ರೆ ನಿನ್ನ ನಾನೇ ಸಾಯಿಸ್ಬಿಡ್ತೀನಿ ನಿನ್ನ. ನಾನು ಬಿಡಕ್ಕೆ ನಿನ್ನ ತಳ್ಳಿಬಿಟ್ಟು ನಾನು ಒಳಗೆ ಬಿತ್ಕೋತೀನಿ ಅಷ್ಟೇ. ನಾನು ಇನ್ನೇನು ನಿನ್ನ ಬುದ್ಧಿ ಹೇಳಕ್ಕಾಯ್ಕಿಲ್ಲ. ನೀನು ಎಷ್ಟು ಸತಿ ಹೇಳಿರೋದು ನಾನು ನಿನಗೆ? ಎಷ್ಟು ಸತಿ ಹೇಳಿರೋದು ನಿನಗೆ? ನಾನು ಏನಾರು ಹೇಳ್ಕೊಂಡು ಸಾಯೇನೆ ನಾನು? ಹೇಳಿ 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 ನಾನು ತಲೆ ಕೆಟ್ಟೋಗೋದಲ್ಲ ನನಗೆ. ಹಿಂಗ ನೀನು ಬುದ್ಧಿ ಕಲಿದ್ ನೀನು? ಲೋಪರ್ ಮುಂಡೆ. ನಿಮ್ಮ ಅತ್ತೆ ಮಾವ ಹೋಗಿನಿಲ್ವಾ? ನೀನು ಅವತಾರ ನೋಡ್ಕೊಂಡು ಇಸ್ಕಂದ್ರೆ ಅವ್ರಿಗೆ ಹೇಳೇ ಇಲ್ಲ ಕಣವ, ಹೇಳಿಲ್ಲ. ಹೇಳಿದ್ರೆ ಬಿಟ್ಟಾರ ನನ್ನ. ಸೂರಿ ಹೇಳಿಲ್ವಾ? ಇಲ್ಲ ಕಣವ, ಅವ್ರಿಗೆ ಯಾರಿಗೂ ಹಂಗೆ ಹೇಳಕ್ಕಿಲ್ಲ ಅವರು. ನನ್ನೇ ನಿನ್ ಕೈ ಮುಗಿತೀನಿ, ನಿನ್ ಕಾಲ್ ಕಟ್ಕೋತೀನಿ, ಅಪ್ಪ ಅವನಿಗೆ ಗೊತ್ತಾಗ್ದಂಗೆ ಇರು, ಗೊತ್ತಾಗ್ಬಿಟ್ರೆ ಅವ್ರಿಗೆ ಏನಾರ ಆಯ್ತದೆ ಅಂದಿದ್ಕೆ ನಾನೇ ಯಾರಿಗೂ ಹೇಳ್ದಂಗೆ ಇವನಿ ಕಣವ. ಹೋ ಬೇವರ್ಸಿ ಮುಂಡೆ, ಬೇವರ್ಸಿ ಮುಂಡೆ, ನಿನ್ನಿಂದ ಜೀವ ತೆಗೆಯಕ್ ನಿಂತಿದ್ಯಾ? ಇದನ್ನ ಜೀವ ತೆಗೆಯಕ್ ನೀನು? ಬೇವರ್ಸಿ ಮುಂಡೆ, ನೀನು ನನಗೂ ಬೇಡ ಅವ್ರಿಗೂ ಬೇಡ ಕತೆ. ನಿನ್ನ ಯಾವ್ದಾರ ಹೊಳೆಗೆ ತಗೊಂಡು ತಳ್ತೀನಿ ನಾನೇ, ಬಿಡಕ್ಲಕತ್ತ ನಿನ್ನ. ಸುಮ್ಮನಿರು. ಇದಕ್ಕೆ ಹೋಗಿ ಸಾಯಿ ಹೋಗೋದು ಏನ್ ಮಾಡಕ್ಕಿದೀಯ? ನಿನ್ನ ಕಾಲ್ ಕಟ್ಕೊಂಡು ಕೈ ಮುಕ್ಕೊಂಡು ನಿನ್ನ ರಾಣಿ ಮಾರಾಣಿ ಹಂಗೆ ಇರ್ಸ್ಕೊಳಕ್ ಅವ್ರಿಗೇನು ಹಣೆ ಬರ ಬಂದಿದ್ದು? ಅವ್ರಿಗೇನು ಹಣೆ ಬರ ಬಂದಿದ್ದು? ನೀನು ಅರ್ಥ ಮಾಡ್ಕೊಂಡು ಬಾಳ್ದನೆಯ ನೀನು. ನೀನು ಈ ಥರ ನಾಟಕ ಆಡ್ಕೊಂಡು ಕೂತಿದ್ದೀನಿ, ನಿನ್ನ ನಾಟಕವ ನೀನು? ಹಾಂ, ನಮಗೆ ತಿನ್ನಕ್ಕೆ ಇಟ್ಟಿಲ್ದನೆ, ಬಾಡಿಗೆ ಕಟ್ಟಕ್ಕೆ ಬಾಡಿಗೆ ಕಾಸಿಲ್ದನೆ ಸಾಯ್ತಾ ಇರುವಾಗ ಅವನು ಮನೆಗೆ ಬಂದು ನಮ್ಗೆ ಇಷ್ಟನ್ನೆಲ್ಲ ಮಾಡಿ ಮುಟ್ಟಿ ನಿನ್ನ ಮದುವೆ ಮಾಡ್ಕೊಂಡು ಹೋಗಿ ಇಲ್ಲಿವರೆಗೂ ನಮ್ಮನ್ನ ಏನೇ ಆಯ್ತಲ್ಲ ಅಂತ ಕೇಳ್ಕೊಂಡು ನೆನ್ನೆನುವೆ ತರಕಾರಿ ಎಲ್ಲ ತಕೊಳ್ಳಿ ಅಮ್ಮ ಅಂತ ನನಗೆ ಫೋನ್ ಮಾಡಿ ಹೇಳಿ, ಬಾಡಿಗೆವ್ರ ಮನೆಗೆ ದುಡ್ಡು ಹಾಕ್ಸಿ ದುಡ್ಡು ಇಸ್ಕೊಂಡು ಬಂದು ನಾನು ತರಕಾರಿ ತಗೊಂಡು ಮನೇಲಿ ಇವನಿ. ನೀನು ಅವ ಇದನ್ನ ನೋಡ್ಕೊಳ್ಳಲ್ಲ ಅಂದಮೇಲೆ ನೀನೆಂತ ಮಗಳ ನನಗೆ, ನಾನೆಂತ ನಿಮ್ಮ ಮಗುನ? ಇವತ್ತು ನಿನ್ನಿಂದ ತಲೆ ಕೆಡಿಸ್ಕೊಂಡು ಅವ್ನಿಗೆ ಏನೋ ಆಗಿರೋದು ಆಯ್ತಾ? ನೀನು ಚೆನ್ನಾಗಿದ್ರೆ ಇರು, ಇಲ್ಲ ಅಂದ್ರೆ ಕಣ್ಣು ಮರೆ ಕಡ್ದೋಗು ಅಷ್ಟೇ. ಇಲ್ಲ ಕಣವ, ಈಗ ನಿಜ ಹೇಳ್ತಾವ್ನಿ ನಾನು, ಈ ನಿಜವಾಗ್ಲೂ ಹೇಳ್ತಾವ್ನಿ ಕಣವ. ನಾನು ಅರ್ಥ ಮಾಡ್ಕೊಂಡೆ ಕಣವ, ನಾನು ಚೆನ್ನಾಗಿರ್ಬೇಕಲ್ಲ ಅನ್ಬಿಟ್ಟೆ. ಪಾಯಸನೆಲ್ಲ ಮಾಡಿದೆ ಕಣವ, ಮಾತಾಡ್ಸೋದು ಅನ್ಬಿಟ್ಟು. ಅಷ್ಟೊತ್ತಿಗೆ ಅವ್ರಿಗೆ ಹಂಗ ಆಯ್ತು. ನಾನು ಏನವ ಮಾಡನೆ ನಾನು? ಹೇಳ್ತಾ ಇಲ್ಲ ತಾನೇ? ನಾನು ನಿನ್ನಣೆಗೂ ಕಣವ ನಾನು ಸುಳ್ಳು ಹೇಳ್ತಿಲ್ಲ. ಇನ್ನು ಮುಂದೆ ನಾನು ಹಿಂಗೆ ಆಟ ಮಾಡಲ್ಲ ಕಣವ, ಚೆನ್ನಾಗಿ ನೋಡ್ಕೊತೀನಿ ಕಣವ. ನೋಡ್ತೀನಿ ಕಣ್ಣೆ, ಎಲ್ಲ ಸಲ ನೋಡಾಗದೆ ನಿನ್ನ ಇದ್ದು ಒಂದು ಚಾನ್ಸ ನೋಡೇ ಬಿಡ್ತೀನಿ. ನೀನು ಚೆನ್ನಾಗಿದ್ರೆ ಸರಿ ಆಯ್ತು ನಿನ್ನ. ಕಣವ ಹೇಳ್ದಂಗೆ ಕೇಳ್ತೀನಿ ಕಣವ, ನಾನು ಚೆನ್ನಾಗಿರ್ತೀನಿ ಕಣವ. ಹೇಳು ಬೇಡ, ಬತ್ತೀನಿ ಸುಮ್ಮನೆ. ಸರಿ ಬಿರ್ನು ಬವ್ವ, ನಾನು ಒಬ್ಳೆ ಇವನಿ ಕಣವ. ಆಗ ಸೂರಿ ಕೇಳಿದಾಗ ಏನಂದೆ? ಅದೇ ಕಣವ, ಅಣ್ಣನು ಅವ್ವ ಹಿಂಸೆಗೆ ನನ್ನ ಮದುವೆಗಿದ್ದು ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ದೆ. ಅಯ್ಯೋ ಅಯ್ಯೋ ಅಯ್ಯೋ, ಬೇವರ್ಸಿ ಮುಂಡೆ, ಅದ್ ಹೆಂಗ್ ಬಾಯಿ ಬತ್ತು ನಿನ್ಗೆ? ಅವ್ನ ಮಕ ನೋಡಿ ನಿನಗೆ ಹೆಂಗ್ ಏರ್ಸ್ಬೇಕು, ಹೆಂಗ್ ಮೋಸ ಮಾಡ್ಬೇಕು ಅಂತ ಅನಿಸ್ತು ಮುಂಡೆ ನಿನ್ಗೆ. ಥೂ, ನಿನ್ನ ನಿನ್ನ ಬಾಯಿ ಹಿಟ್ಟು ಹಾಕೋಗ. ನಾನು ಯಾಕೆ ಬರನೇ ಸಾಯಿ ಒಬ್ಳೆ, ನಾ ಬರೇಕ್ಲಾಕತ್ತೆ. ಅವ್ವ ಬವ್ವ ಹಂಗ ಅನ್ಬೇಡ ಕಣವ, ಯಾಕವ ಹಿಂಗ್ ಬೋದಿ ನೀನು? ನಂದೇನು ತಪ್ಪಿಲ್ಲ ಅಂದ್ರು ನೀನ್ ಹಿಂಗ ಆಡ್ತಿದ್ದಲ್ಲವ ನೀನು. ಹಣೆ ಬರ, ನನ್ನ ಹಣೆ ಬರ, ಇವೆಲ್ಲ ಏನು ನನ್ನ ಹಣೆ ಬರ. ಹುಡುಗ ಫೋನ ಸರಿ. ಅವ್ವ ಅವ್ವ ಅವ್ವ, ಏನ್ ಮಾಡೋದು ಈಗ ನಾನು? ಏನ್ ಮಾಡೋದು? ನನ್ನ ನಿಜ ಹೇಳಿದ್ರು ಯಾರು ನಂಬ್ತಾ ಇಲ್ವಲ್ಲ. ಎಂತ ಕೆಲಸ ಮಾಡ್ಕೊಂಡೆ ನಾನು? ಉಳ್ಸ್ಕೊಂಡಿರೋ ನಂಬಿಕೆ ಕಳ್ಕೊಬಿಟ್ಟೆ. ಇವತ್ತು ಪರ್ದಾಡ್ತಾ ಕೂತೀವಿ ನಾನು. ಅವ್ವ ಮಾತ್ರ ನನ್ನ ಬುಡಕ್ಕಿಲ್ಲ, ಗೊತ್ತಾಗದೆ ಎಲ್ಲರೂ ಹರಾಜ ಕೊಡ್ತಾಳೆ. ಏನ್ ಮಾಡೋದು?
ಹೆಂಗಾರೆ ಮಾಡಿ ಸೂರಿಗೆ ಬಂದ ತಕ್ಷಣ ಕಾಲಿಗೆ ಬಿದ್ಬಿಟ್ಟು ಕೈ ಮುಕ್ಕೊಂಡಿರೋ ವಿಚಾರ ಹೇಳ್ಬಿಡ್ತೀನಿ. ಇಲ್ಲ, ಅವನೇ ಸರಿ, ಇವರೆಲ್ಲ ಸುಮ್ಮನೆ ನನಗೆ ಬೈತಾ ಇರ್ತಾರೆ. ನಾನು ಮೋಸ ಮಾಡಬೇಡಿತ್ತು ಇಂಥ ಒಳ್ಳೆ ಮನುಷ್ಯನ್ಗೆ, ಇಂಥ ಒಳ್ಳೆಯವ್ರಿಗೆ ನಾನು ಎಂಥ ಮೋಸ ಮಾಡ್ಬಿಟ್ಟೆ. ಈ ಕಾಲದಲ್ಲಿ ನಂಬಿಸಿ ಮೋಸ ಮಾಡೋದು ಟೈಮಲ್ಲಿ ನಾನು ಹಿಂಗೆ ಮೋಸ ಮಾಡ್ಬಿಟ್ನಲ್ಲ, ನಾನು ಒಂದು ದ್ರೋಹಿ, ನಾನು ಮುಂಡೆನೂ ಸರಿ ಇಲ್ಲ. ನಾನು ಹೆಂಗಾರೆ ಮಾಡಿ ನಾನು ನಿಜ ಹೇಳ್ಬಿಡ್ತೀನಿ. ನಾನು ಮೋಸ ಮಾಡೋಕ್ಕೆ ಇಷ್ಟಪಡಕ್ಕಿಲ್ಲ. ಒಬ್ರಿಲ್ಲ ಅಂದ್ರೆ ಬೇಕಾದ್ರೆ ನಮ್ಮ ಮನೆಗೆ ನಾನು ಹೋಯ್ತೀನಿ ಅಷ್ಟೇ, ಏನು ಮಾಡೋಕ್ಕಾಯ್ಕಿಲ್ಲ. ನಾನು ಮಾತ್ರ ಅವ್ನು ಇಷ್ಟ ಇಲ್ಲ ಅಂದ್ರೆ ನಾನು ಇರಕ್ಕಿಲ್ಲ ಈ ಜಾಗದಲ್ಲಿ. ಮುಂಡೆಗೆ ಯಾವಾಗ ಬುದ್ಧಿ ಬಂದದೋ ಏನು, ಯಾವಾಗಲೂ ಬುದ್ಧಿ ಕಲೀನಿಲ್ಲ ನಾನು. ನನ್ನ ಜೀವನದಲ್ಲಿ ಹಿಂಗೆ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ. ಇಲ್ಲ, ನಿಜ ಹೇಳ್ಬಿಡ್ತೀನಿ, ನಾನು ಅಳೋದೇ ಇಲ್ಲ, ಏನೂ ಇಲ್ಲ. ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಸೂರಿ ಜೊತೆಗೆ, ಹಿಂಗೆ ಹಿಂಗೆ ನಾನು ಮಾಡಿ ತಪ್ಪಾಯ್ತು, ನಾನು ಅರ್ಥ ಮಾಡ್ಕೊ, ಇನ್ನೊಂದ್ಸತಿ ನಾನು ಹಿಂಗೆ ಮಾಡಿಕ್ಕಿಲ್ಲ ಅಂತ. ಸಂಸ್ಥೆ ಸಂಸ್ಥೆ ನನಗೆ ಗೊತ್ತು, ನಂಬಿಕೆ ಅದೇ. ಅವ್ನು ನನ್ನಂತ ಕೆಟ್ಟವನಲ್ಲ, ಅವನು ಒಳ್ಳೆ ಮನುಷ್ಯ, ಒಳ್ಳೇದೇ ಮಾಡ್ತಾನೆ ಅವ್ನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸಪೋರ್ಟ್ ಮಾಡಿ.